ನಾಡಹಬ್ಬ ದಸರಾವನ್ನ ಯಶಸ್ವಿಯಾಗಿ ಮುಗಿಸಿ ಇದೀಗ ಅರಮನೆಯ ಅಂಗಳದಲ್ಲಿ ನಮ್ಮ captain Abhimanyu and team relax ಮೂಡ್ಗೆ ಜಾರಿರುವಂಥದ್ದು. ನನ್ನ ಹಿಂಭಾಗದಲ್ಲಿ ನೀವು ಗಮನಿಸ್ತಾ ಇರೋದೇ ನಮ್ಮ ಕ್ಯಾಪ್ಟನ್ ಕೂಲ್ ಅಭಿಮನ್ಯು. ತಾಯಿ ಚಾಮುಂಡೇಶ್ವರಿಯನ್ನ ಚಿನ್ನದ ಅಂಬಾರಿಯ ಮೇಲೆ ಹೊತ್ತು ಸಾಗಿದಂತಹ ಅಭಿಮನ್ಯು ಇದೀಗ ರಿಲ್ಯಾಕ್ಸ್ ಮೂಡ್ನಲ್ಲಿ ಜಾರಿದ್ದಾನೆ. ನಿನ್ನೆ ಕೋಟ್ಯಾಂತರ ಮಂದಿಯ ಹೃದಯದಲ್ಲಿ ತಾಯಿ ಚಾಮುಂಡೇಶ್ವರಿಯ ದೃಶ್ಯವನ್ನ ಅಚ್ಚಳಿಯದೆ ಉಳಿಯುವಂತೆ ಮಾಡಿರುವಂತಹ ಕ್ಯಾಪ್ಟನ್ ಅಭಿಮನ್ಯು ಇದೀಗ ತನಗೆ ಕೊಟ್ಟಿದ್ದಂತಹ ಮಹತ್ತರವಾದಂತಹ ಜವಾಬ್ದಾರಿಯನ್ನ ನಿಭಾಯಿಸಿ ಸದ್ಯಕ್ಕೆ ಅರಮನೆಯ ಅಂಗಳದಲ್ಲಿ ಆರಾಮಾಗಿ ಇದ್ದಾನೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ, ನಿನ್ನೆ ಜಂಬೂ ಸವಾರಿಗಾಗಿ ಬಂದಿದ್ದಂತಹ ಚಿತ್ತಾರ ಆತನ ಮೈ ಮೇಲೆ ಹಾಗೆ ಇದೆ. ಅವನಿಗೆ ಸದ್ಯಕ್ಕೆ ಫುಡ್ ಕೂಡ ಕೊಡಲಾಗಿದೆ, ಅದನ್ನ ತಿಂತ ರಿಲ್ಯಾಕ್ಸ್ ಮೂಡ್ನಲ್ಲಿ ಹಾಯಾಗಿದ್ದಾನೆ. ಇನ್ನು ನಾಳೆ ಅಥವಾ ನಾಳಿದ್ರಲ್ಲಿ ಅಭಿಮನ್ಯು ಅಂಡ್ ಟೀಮ್ ಮತ್ತೆ ಕಾಡಿನತ್ತ ತಮ್ಮ ಪಯಣವನ್ನ ಬೆಳೆಸ್ತಾರೆ. ತಮಗೆ ಕೊಟ್ಟಿದ್ದಂತಹ ಅಷ್ಟು ಜವಾಬ್ದಾರಿಯನ್ನ ಕೂಡ 14 ಆನೆಗಳು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸಿ ಈ ಬಾರಿಯ ದಸರಾದ ಜಂಬೂ ಸವಾರಿಯನ್ನ ಕೂಡ ಯಶಸ್ವಿ ಮಾಡಿರುವಂಥದ್ದು. ಸದ್ಯಕ್ಕೆ ಅಭಿಮನ್ಯುವಿನ ಜೊತೆ ಎಲ್ಲ ಆನೆಗಳು ಕೂಡ ಅರಮನೆಯ ಅಂಗಳದಲ್ಲಿ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾವೆ. ಕಳೆದ 1-1.5 ತಿಂಗಳಿಂದಲೂ ಕೂಡ ಆನೆಗಳಿಗೆ ಎಲ್ಲಾ ರೀತಿಯಾದಂತಹ ಟ್ರೈನಿಂಗ್ ಅನ್ನ ಕೊಡಲಾಗಿತ್ತು. ಸಂಜೆ ಬೆಳಗ್ಗೆ ಎರಡೂ ಸಮಯದಲ್ಲೂ ಕೂಡ ತಾಲೀಮನ್ನ ಕೊಡಲಾಗ್ತಾ ಇತ್ತು. ಅದರ ಹಿನ್ನೆಲೆಯಲ್ಲಿ ಆನೆಗಳು ನಿನ್ನೆ ಯಶಸ್ವಿಯಾಗಿ ತಮಗೆ ವಹಿಸಿದ್ದಂತಹ ಕಾರ್ಯವನ್ನ ಕೂಡ ಮುಗಿಸಿವೆ. ನಿನ್ನೆ ಕೋಟ್ಯಾಂತರ ಮಂದಿಯ ಕಣ್ಣ ಮುಂದೆಯೇ ಮೈಸೂರಿನ ರಾಜಬೀದಿಯಲ್ಲಿ ತಾಯಿ ಚಾಮುಂಡೇಶ್ವರಿಯನ್ನ ಹೊತ್ತು ಅಭಿಮನ್ಯು ಸಾಗಿದ್ದ. ಇನ್ನೇನು ಬರುವ ವರ್ಷಕ್ಕೆ ಅಭಿಮನ್ಯುವಿನ ಜವಾಬ್ದಾರಿ ಕೂಡ ಮುಗಿತಾ ಬರ್ತಾ ಇದೆ. ಯಾಕಂದ್ರೆ ಅವನಿಗೆ ವಯಸ್ಸಾಗಿದೆ ಅಂತ ಹೇಳಲಾಗ್ತಾ ಇದೆ. ಅರಣ್ಯ ಇಲಾಖೆ 60 ವರ್ಷ ಆದಂತ ಆನೆಗಳನ್ನ ಹೆಚ್ಚಿಗೆ ಯಾವ ಕೆಲಸದಲ್ಲೂ ಕೂಡ ಬಳಸ್ಕೊಳ್ಳೋದಿಲ್ಲ. ತದನಂತರದಲ್ಲಿ ನಮ್ಮ ಅಭಿಮನ್ಯುವಿನ ಉತ್ತರಾಧಿಕಾರಿ ಯಾರಾಗ್ತಾರೆ ಕಾದ್ ನೋಡ್ಬೇಕಿದೆ. ಸದ್ಯಕ್ಕೆ ಅಭಿಮನ್ಯು ತನಗೆ ಕೊಟ್ಟಿದ್ದಂಥ ಎಲ್ಲಾ ಕೆಲಸವನ್ನ ಕೂಡ ಅಷ್ಟೇ ಸಲೀಸಾಗಿ ಅಚ್ಚುಕಟ್ಟಾಗಿ ನಿಭಾಯಿಸಿ ಈ ಬಾರಿಯ ದಸರಾದ ಜಂಬೂ ಸವಾರಿಯನ್ನ ಕೂಡ ಯಶಸ್ವಿಗೊಳಿಸಿದ್ದಾನೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆಗೆ ಪವಿತ್ರ ರಾಜು, Indian TV, Mysuru.